ಅದು ಬಂದು ಆ ಕಡೆ ಟಚ್ ಆಗ್ಬಿಟ್ಟಿದೆ ನೋಡಿ, ಇಲ್ಲಿ ಟಚ್ ಆಗಿದೆ. ಈ ಕಡೆ ಗಾಡಿಗಳಿದಾವೆ, ಈ ಕಾರವರೆಲ್ಲ ಆಪೋಸಿಟ್ ಹೋಗಿದ್ದಾರೆ. ಗಾಡಿ ಹೆಂಗ್ ಪಾಸ್ ಆಗ್ಬೇಕು ನೋಡಿ. ಬಂಕಾಪುರ ಟೋಲ್ ಹತ್ರ ಬಂದು ಗಾಡಿ ನಿಲ್ಲಿಸಿ ಒಂದು ಕಬ್ಬಿನ ಹಾಲು ಕುಡಿತಾ ಇದೀನಿ ನೋಡ್ಬೋದು. ಇಲ್ಲೇ ಇದೆ ಶಾಪ್. ಇವಾಗ ಹೇಳು, ಇವಾಗ ಹೇಳು. ನನಗೆ ಅದು ಬೇಡ, ಅಣ್ಣ ಏನ್ ಕೇಳ್ದ ಇವಾಗ ಹೇಳಕ್ ಹೇಳು. ಖರ್ಚಿಗೆ ಮಾಡ್ಕಂತೀವಿ, ಸಂಬಳ ಕೊಡಲ್ವ NHA ಎಲ್ಲರೂ?
ಸಂಬಳ ಕೊಡ್ತಾರೆ.
ಹಾ ಹಾ, ಏನ್ ಮಾಡ್ಬೇಕು ಹೇಳು. ಒಟ್ಟಿಗೆ ಹಾಕಂದ್ರೆ ಏನು ಒಟ್ಟಿಗೆ ಹಾಕಂತೀಯಣ್ಣ? ಅಣ್ಣ ನಿಮ್ಮ ಹೆಸರು? ನಿಮ್ದು ಚಳ್ಳಕೆರೆ, ನಮ್ಮೂರು. ತುಂಬಾ ಖುಷಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ನೋಡ್ಬೋದು, ಪೆಟ್ರೋಲ್ ಬಂಕಲ್ಲಿ ನಿನ್ನೆ ನೈಟ್ ಬಂದು ಇಲ್ಲ ಆಲ್ಟ್ ಆಗಿದ್ದು, ಇವಾಗ ಬೆಳಿಗ್ಗೆ ಎದ್ದು ಇಲ್ಲಿಂದ ಬಿಡಬೇಕು. ಇದು ಬಂದು ಎಲ್ಲಪ್ಪ ಅಂದರೆ ಬಂಕು ಹೆಸರು ನೆನಪೇ ಆಗ್ತಾ ಇಲ್ಲ, ಎಲ್ಲ ಹಿಂದಿಲಿ ಹಾಕ್ಬಿಟ್ಟವ್ರು ಬೋರ್ಡು. ಇದು ಕರೆಕ್ಟಾಗಿ ಇದು ಘಾಟ್ ಹೆಸರೇ ಬರಲ್ಲ ಗುರು, ತಲೆಗೈತೆ ಬರ್ತಾ ಇಲ್ಲ. ದಿನ ಓಡಾಡ್ತೀವಿ ಇದೇ ರೂಟಲ್ಲಿ, ನೆನಪಾಗ್ತಾ ಇಲ್ಲ. ಬನ್ನಿ ಇರಲಿ. ಸದ್ಯಕ್ಕೆ ಬೆಳಗಾಂ ಇನ್ನೊಂದು 15 ಕಿಲೋಮೀಟ್ರ್ ಐತೆ ಅಷ್ಟೇ ಇಲ್ಲಿಂದ. ಬೆಳಗಾಂ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಎಲ್ಲ ಹೈವೇ ಆಗಿರೋದ್ರಿಂದ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಟೈಮ್ ಬಂದು 6:30. ಇಲ್ಲಿ ಬಿಟ್ಟರೆ ನಮಗೆ ಸಂಜೆ ಅಷ್ಟೊತ್ತಿಗೆ ದಾವಣಗೆರೆಗೆ ಹೋಗೋದು, ಬಿಸಿಲಲ್ಲಿ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋದು, ಮತ್ತು ನೈಟು ಸೀದಾ KR ಪೇಟೆಗೆ ಹೋಗೋದು, ಬೆಳಗ್ಗೆ ಖಾಲಿ ಮಾಡ್ಕೊಂಡು ನಾಳೆ ಸಂಜೆ ಅಷ್ಟೊತ್ತಿಗೆ ರಾಮನಗರ ಖಾಲಿ ಮಾಡಬೇಕು. 2 ಪಾಯಿಂಟ್ ಖಾಲಿ ಮಾಡೋದಿದೆ, KR ಪೇಟೆ ಮತ್ತು ರಾಮನಗರ. 100 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ 2 ಪಾಯಿಂಟ್ ಇದೆ. ಅಂದರೆ KR ಪೇಟೆಯಿಂದ ರಾಮನಗರಕ್ಕೆ 100 ಕಿಲೋಮೀಟ್ರ್ ಆಗುತ್ತೆ. ಸ್ವಲ್ಪ ದೂರನೇ ಆಯಿತು, ಬಟ್ ಏನು ಮಾಡ್ತೀರಾ. ನಿನ್ನೆ ನಮ್ಮ ಗಾಡಿ ಅವ್ರಿಗೆ 25 ಟನ್ ಗಾಡಿ ಬೇಕಿತ್ತು KR ಪೇಟೆವ್ರಿಗೆ. 25 ಟನ್ ಗಾಡಿ ಇದ್ದಿದ್ದ ಕಾರಣ ನಮ್ಮ ಸಣ್ಣ ಗಾಡೀಲಿ 15 ಟನ್ನು, ಇದರಲ್ಲಿ 10 ಟನ್ ಹಾಕೊಂಡು ಕಳಿಸ್ತಾ ಇದ್ದಾರೆ. ಬನ್ನಿ ನೋಡೋಣ, ಸದ್ಯಕ್ಕೆ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ನೆಕ್ಸ್ಟ್ ಸ್ಟಾಪ್ ಬಂದು ಹಿರೇಬಾಗೇವಾಡಿ ಟೋಲ್ಗೇನೆ ಹೋಗುವಲ್ಲಿ ಒಂದು ಒಳ್ಳೆ ಚಹಾ ಕುಡ್ಕೊಂಡು ಹೋಗೋಣ ಬನ್ನಿ. ಪಾರ್ಕಿಂಗ್ ಸ್ಪೇಸ್ ಎಲ್ಲ ಸಖತ್ತಾಗಿದೆ, ಸಖತ್ ದೊಡ್ಡದು ಪಾರ್ಕಿಂಗ್ ಎಲ್ಲ. ಇಲ್ಲಿ ಗಾಡಿ ನಿಲ್ಸ್ಕೊಳಕ್ಕೆ ಅಲ್ಲಿ ನಿಲ್ಸ್ಬೋದು, ಇಲ್ಲಿ ನಿಲ್ಸ್ಬೋದು, ಎಲ್ಲಿ ಬೇಕಾದ್ರೂ ನಿಲ್ಸ್ಕೊಬೋದು, ಏನು ಸಮಸ್ಯೆ ಇಲ್ಲ. ಇದು ಕರೆಕ್ಟು ವೆಂಟಮುರಿ ಘಾಟ್, ಇನ್ನು ಸ್ವಲ್ಪ ಹಿಂದೆ ಬೆಳಗಾಮಿಂದ ಹೋಗ್ತಾ ಹಿಂದೆ ಆ ಕಡೆಯಿಂದ ಬರ್ತಾ ವೆಂಟಮುರಿ ಘಾಟ್ ಪಾಸ್ ಮಾಡಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಈಗ ಹೈವೇಗೆ ಎತ್ಕೊಳಕ್ಕೆ ಜಾಗ ಎಲ್ಲ ಐತೋ ಗೊತ್ತಿಲ್ಲ, ನಾನು ಇಲ್ಲಿ ಫಸ್ಟ್ ಟೈಮ್ ಪಾರ್ಕ್ ಮಾಡಿದ್ದು, ಮುಂದೆ ಇರ್ಬೋದು, ನೋಡೋಣ ಬನ್ನಿ. 30 ರುಪೀಸ್ ಚಾರ್ಜ್ ಮಾಡಿದ್ರು, ಬಟ್ ಓಕೆ, ಒಳ್ಳೆ ಸೇಫ್ಟಿ ಇದೆ ಪಾರ್ಕಿಂಗು. 30 ರೂಪಾಯಿ ಕೊಟ್ಟು ನಿಲ್ಸ್ಕೊಳೋದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ ನಮಗೆ. ಅಲ್ಲಿಂದ ಸೀದಾ ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದಿದ್ದಾಯ್ತು. ಇಲ್ಲೇ ಲೆಫ್ಟ್ಗೆ ಹಾಕ್ಬಿಟ್ಟು ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಬಿಡೋಣ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಹೋಗ್ತಾ ಇರೋದೆ. ಬಿಸಿಲಾಗೋಕ್ಕಿಂತ ಮುಂಚೆ ಹುಬ್ಳಿ ಪಾಸ್ ಮಾಡಿಬಿಡೋಣ ಅಂತ ಅಷ್ಟೇ. ಕರೆಕ್ಟಾಗಿ ನಾವು ಹೋಗೋ ಟೈಮ್ಗೆ ಹುಬ್ಳಿ ಸಿಂಗಲ್ ರೋಡಲ್ಲಿ ಟ್ರಾಫಿಕ್ ಆಗಿಬಿಡ್ತದೆ. ಗಾಡಿ ನಿಲ್ಸೋಕೆ ಜಾಗನೇ ಇಲ್ಲಲ್ಲ ಗುರು, ಇಲ್ಲೇ ಹಾಕ್ಬೇಕು.
ಐತಾ ಮುಂದೆ ಎಲ್ಲೈತೆ ಜಾಗ. ಬಟ್ ಅಲ್ಲಿಂದ ಸೀದಾ ಹಿರೇಬಾಗೇವಾಡಿ ಟೋಲ್ ಪಾಸ್ ಮಾಡ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ ನಾನೇ ಬ್ಲಾಕ್ ಕಾಫಿ ಮಾಡ್ಕೊಂಡೆ. ಯಾಕಂದ್ರೆ ಅಲ್ಲಿ ಟೀ ಸ್ಟಾಲ್ ಅಲ್ಲಿ ಶುಗರ್ಲೆಸ್ ಟೀ ಸಿಗ್ಲಿಲ್ಲ, ಹಂಗಾಗಿ ನಾನೇ ಬ್ಲಾಕ್ ಕಾಫಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ತೆಗ್ದಿಟ್ಟು ಆಲ್ರೆಡಿ ಬ್ಲಾಕ್ ಕಾಫಿ ಕುಡಿತೀನಿ. ಈಗ ಏನಪ್ಪಾ ಅಂದ್ರೆ ಶುಗರ್ ಕಂಪ್ಲೀಟ್ ಆಗಿ ಝೀರೋ ಮಾಡ್ಬಿಟ್ಟಿದ್ವಿ. ನಮ್ಮ ಕೋಚ್ ಹೇಳಿರೋ ಕಾರಣದಿಂದ ಶುಗರ್ ಕಂಟೆಂಟ್ ಏನು 1% ಕೂಡ ನಮ್ಮ ಬಾಡಿಗೆ ಇಂಟೇಕ್ ಆಗಂಗಿಲ್ಲ. ಹಂಗಾಗಿ ಕಾಫಿ ಟೀ ಏನು ಕುಡಿಯಂಗಿಲ್ಲ, ಕುಡಿದ್ರು ಶುಗರ್ಲೆಸ್. ಹಂಗಾಗಿ ಬ್ಲಾಕ್ ಕಾಫಿ ಶುಗರ್ಲೆಸ್ ಕುಡಿತಾ ಇದ್ದೀನಿ. ಒಳ್ಳೆ ಮಜಾ ಬ್ಲಾಕ್ ಕಾಫಿ ಕುಡಿಯೋದು. ಬರೀ ಕಾಫಿ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಧಾರವಾಡ ಬೈಪಾಸಿಗೆ ಬರೋ ಅಷ್ಟೊತ್ತಿಗೆ 9 ಗಂಟೆ ಕರೆಕ್ಟಾಗಿ. ಇವಾಗ ಇಲ್ಲಿಂದ 10 ಗಂಟೆ ಆಗುತ್ತೆ ಹುಬ್ಳಿ ಪಾಸ್ ಆಗೋ ಅಷ್ಟೊತ್ತಿಗೆ. ಈ ರೋಡಲ್ಲಿ ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ಜಾಸ್ತಿ ಬೈಕಲ್ಲಿ ಓಡಾಡ್ತಾ ಇರ್ತಾರೆ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಯಾಕಂದ್ರೆ ಲೆಫ್ಟ್ ಸೈಡಲ್ಲೆಲ್ಲ ಓವರ್ಟೇಕ್ ಮಾಡ್ಬಿಡ್ತಾರೆ, ಅದೊಂದು ಹಿಂಸೆ. ಲೆಫ್ಟಲ್ಲಿ ಎಲ್ಲಿ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಹಂಗೆ ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂದು ರೌಂಡ್ ಕಲ್ಲು ಚೆಕ್ ಮಾಡ್ಕೊಂಡ್ ಬಂದಿದ್ದಾಯ್ತು. ಕಲ್ಲೇನು ಅಷ್ಟೊಂದಿಲ್ಲ, ಒಂದು ಎರಡೆರಡು ಕಲ್ಲಿತ್ತು, ತೆಗ್ದಾಕಿ ಬಂದೆ. ಬನ್ನಿ ಇಲ್ಲಿಂದ ಹೊರಡೋಣ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಇಡ್ಲಿ ಸಾಂಬಾರು. ಡಯಟ್ ಇರೋದ್ರಿಂದ ಇಡ್ಲಿ ಸಾಂಬಾರು, ನೋ ಚಟ್ನಿ ನೋ ವಡ, ಬರೀ ಇಡ್ಲಿ ಸಾಂಬಾರು ತಿನ್ಕೊಂಡು ಇಲ್ಲಿಂದ ಹೋಗೋಣ. ಧಾರವಾಡ ಬೈಪಾಸ್ ಅಂತೂ ಫಿಕ್ಸ್ ಮಾಡಿಬಿಟ್ಟಿದ್ವಿ ಟಿಫನ್ಗೆ. ಇಲ್ಲೇ ನಿಲ್ಲಿಸಿ ಗಾಡಿ ಹೋಗಿ ಬಂದಿದ್ದು. ಈಗ ಇಲ್ಲಿಂದ ಹೊರಡೋಣ ಬನ್ನಿ. ನಮ್ಮ ಅಣ್ಣವರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬಾಯ್ ಅಣ್ಣ. ಅವರು ದುರ್ಗದವರೇನೆ, 16 ವೀಲು ಮೈದಾ ಲೋಡ್ ಮಾಡಿದಾರಂತೆ ಗೋವಾಗೆ. ಅವ್ರು ಹೋಗ್ತಾ ಇದ್ದಾರೆ, ಮಾತಾಡ್ಸ್ಕೊಂಡು ಹೋದ್ರು. ನಾವು ಇವಾಗ ಇಲ್ಲಿಂದ ಹೊರಡೋಣ. ಇನ್ನು ಟೈರ್ಗಳು ಅಷ್ಟು ಹೀಟ್ ಆಗಿಲ್ಲ, ಹೊಡೆದ್ಬಿಡೋಣ. ಇನ್ನೊಂದು 150 ಕಿಲೋಮೀಟರ್ ದಾವಣಗೆರೆ ಹತ್ತತ್ರಕ್ಕೆ ಹೋಗ್ಬಿಡೋಣ. ಇಲ್ಲೊಂದು ಗಾಡಿ ಓಡಿಸಿ ಲೋಡ್ ಬರ್ತಾ ಇದ್ ನೋಡ್ರಿ, ಎಷ್ಟು ಫೀಟ್ ಹೊರಗೈತೆ. ಬಾಡಿ ಬಿಟ್ಟೆ ಒಂದು 6 ಫೀಟ್ ಹೊರಗೈತೆ ನೋಡಿ ಇದು. ವಾ, ಇಂಥ ಗಾಡಿ ಒಂದು ಬಂತು ಅಂದ್ರೆ ರೋಡ್ ಜಾಮ್ ಹಾಕಿ ಇಷ್ಟೇ ಸಾಕು. ಈ ಗಾಡಿಗಳಿಗೆಲ್ಲ ಸ್ವಲ್ಪ ಪೀಕ್ ಟೈಮಲ್ಲಿ ಪರ್ಮಿಷನ್ ಕೊಡಬಾರ್ದು, ನೈಟ್ ಟೈಮ್ ಓಡಿಸ್ಕೊಳಕ್ ಬಿಡಬೇಕು. ಬಟ್ ಏನು ಮಾಡ್ತೀರಿ ನೋಡಿ, ಎಷ್ಟು ಅಗಲ ಐತೆ ಅಂದ್ರೆ ಗಾಡಿ ಸುಮಾರು ಒಂದು 16ರಿಂದ 18 ಫೀಟ್ ಅಗಲ ಐತೆ. ಅವಾಗಲೇ ಒಂದು ಹಿಂದೆಗಡೆ ಗಾಡಿ ಹೋಯ್ತು ಅಂತ ತೋರ್ಸಿದ್ನಲ್ಲ, ಓಡಿಸಿ ಗಾಡಿ ನೋಡಿ ಇಲ್ಲೊಂದು ಬಂದಿದೆ. ಅದು ಬಂದು ಆ ಕಡೆ ಟಚ್ ಆಗ್ಬಿಟ್ಟಿದೆ ನೋಡಿ, ಇಲ್ಲಿ ಟಚ್ ಆಗಿದೆ. ಈ ಕಡೆ ಗಾಡಿಗಳಿದಾವೆ, ಈ ಕಾರವರೆಲ್ಲ ಆಪೋಸಿಟ್ ಹೋಗಿದ್ದಾರೆ. ಆ ಗಾಡಿ ಹೆಂಗೆ ಪಾಸ್ ಆಗ್ಬೇಕು ನೋಡಿ, ಹಂಗೆ ಗುದ್ಕೊಂಡೇ ಬರ್ತಾವನ್ ಗುರು. ತಾಟ್ಪಲ್ಲೆಲ್ಲ ಅರ್ಧೋಗೈತೆ ನೋಡಿ ಇಲ್ಲಿ. ಓ, ಏನು ಐಟಮೋ ಗೊತ್ತಿಲ್ಲ ಅದು, ಏನೋ ಕಬ್ಣನೇ ಇರ್ತದೆ ಅಷ್ಟು ವೆಯ್ಟ್ ಅಂದರೆ. ಕಬ್ಣದ ಐಟಮ್ ಏನೋ ಒಂದು ಥರದ್ದು, ಬಾಯ್ಲರ್ ಗಿಲ್ಲರ್ ಏನಾನ ಮಿಷಿನರಿ ಅದು ಒಟ್ಟುನು. ಏನೋ ಅಂತೂ ಇಂತೂ ಹೆಂಗೋ ಪಾಸ್ ಆಯ್ತು. ಆ ಕಡೆಯಿಂದಂತೂ ಸಿಕ್ಕಾಪಟ್ಟೆ ಗಾಡಿಗಳು ಜಾಮ್ ಆಗಿದಾವೆ. ಯಾರಿಗೂ ಇವನ್ ಬೈಕಲ್ಲಿ ಎಲ್ಲಿ ನಿಲ್ಸ್ಕೊಂಡವನೆ, ಹೋಗಲೇ. ಅದೊಂದು ಗಾಡಿಯಿಂದ ನೋಡಿ ಎಷ್ಟು ಜಾಮ್ ಆಗಿದೆ ಅಂತ ರೋಡು. ಸಖತ್ ಅಂದ್ರೆ ಸಖತ್ ಜಾಮ್ ಆಗ್ಬಿಟ್ಟೈತೆ. ಆರಾಮಾಗಿ ಹೋಗೋಣ, ಟೈಮ್ ವೇಸ್ಟ್ ಇಲ್ಲೊಂದು 10-15 ನಿಮಿಷ ಸುಮ್ಮನೆ.
ಸಖತ್ ಅಂದರೆ ಸಖತ್ ದೂರ ಜಾಮ್ ಆಗಿಬಿಟ್ಟೈತೆ ಅದೊಂದು ಗಾಡಿಯಿಂದ. ನೋಡಿ, ಇಲ್ಲಿವರೆಗೂ ಹೆಚ್ಚು ಕಮ್ಮಿ ಒಂದು 2 ಕಿಲೋಮೀಟ್ರ್ ಮೇಲೆ ಜಾಮ್ ಆಯ್ತು ಅನ್ಕೊಳ್ಳಿ. ಹಂಗೆ ಸೀದಾ ಬಂಕಾಪುರ ಟೋಲ್ ಹತ್ರ ಬಂದು ಗಾಡಿ ನಿಲ್ಲಿಸಿ ಒಂದು ಕಬ್ಬಿನ ಹಾಲು ಕುಡಿತಾ ಇದೀನಿ, ನೋಡ್ಬೋದು. ಇಲ್ಲ ಇದೆ ಶಾಪ್. ಇವತ್ತು ಕ್ಲೈಮೇಟ್ ಕೂಡ ಭಾರಿ ಮಸ್ತ್ ಐತೆ, ನೋಡ್ಬೋದು. ಬಿಸಿಲೇ ಇಲ್ಲ. ಬಿಸಿಲಿದ್ರೆ ಇಷ್ಟೊತ್ತು ಗಾಡಿ ಓಡ್ಸೋಕ್ಕೂ ಆಗ್ತಾ ಇರಲಿಲ್ಲ, ಇಷ್ಟೊತ್ತಿಗೆ ಹೀಟ್ ಆಗ್ಬಿಡೋ ಟೈರೆಲ್ಲ. ಬಟ್ ಹೀಟೇನು ಆಗಿಲ್ಲ, ಯಾಕಂದ್ರೆ ಬಿಸಿಲೇ ಇಲ್ಲ ನೋಡಿ, ಮೋಡ ಮುಚ್ಕೊಂಡಿರೋ ಥರ ಕಾಣುತ್ತೆ. ಸಖತ್ತಾಗಿದೆ ಕ್ಲೈಮೇಟು. ಬನ್ನಿ ಈಗ ಇಲ್ಲಿಂದ ಸೀದಾ ದಾವಣಗೆರೆ ಕಡೆ ಹೋಗೋಣ. ಫಸ್ಟ್ ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಎಲ್ಲ ಬೈಪಾಸ್ ಟು ಬೈಪಾಸೆ. 6 ಲೈನ್ ಬಿಡಂಗೆ ಇಲ್ಲ ನಾವು ದಾವಣಗೆರೆವರೆಗೂ. ಸೀದಾ ಹರಿಹರ ಬೈಪಾಸ್ ಹತ್ರ ಬಂದಿದ್ದಾಯ್ತು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಹೈವೇ ಪ್ಯಾಲೇಸ್ ಅಂತ ಡಾಬಾ ಇದೆ. ಆ ಡಾಬಾದಲ್ಲಿ ಫಿಲ್ಟರ್ ನೀರು ಕ್ಯಾನಲ್ಲಿ ಸಿಗುತ್ತೆ. ಅಂದರೆ ಕಾಯನ್ ಹಾಕ್ಬಿಟ್ರೆ 5 ರೂಪಾಯಿ ಕಾಯನ್ನು ಫಿಲ್ಟರ್ ನೀರು ಬರುತ್ತೆ. ಇಲ್ಲೇ ಫಿಲ್ಟರ್ ವಾಟರ್ ಪ್ಲಾಂಟ್ ಹಾಕಿದ್ದಾರೆ. ಹೋಗಿ ನೀರು ಇಟ್ಕೊಂಡ್ಬಿಟ್ಟು ಹೋಗ. ಎಲ್ಲ ನೀರು ಇಟ್ಕೊಂಡು ಸೀದಾ ಹರಿಹರ ಬೈಪಾಸಲ್ಲಿ ಬಂದು ಡಾಬಾಲ್ಲಿ ಸೈಡ್ಗೆ ಹಾಕಿದ್ದೀನಿ ಇಲ್ಲ ಗಾಡಿನ. ಇಲ್ಲಿ ಮೆಕ್ಯಾನಿಕ್, ಎಲೆಕ್ಟ್ರಿಷಿಯನ್ ಎಲ್ಲ ಇರ್ತಾರೆ, ಹಂಗಾಗಿ ಅವ್ರನ್ನೇ ಕೇಳಿದೆ ಗ್ಲಾಸ್ ರೆಡಿ ಮಾಡೋರು ಸಿಗ್ತಾರೆ ಇಲ್ಲಿ ಅಂತ. ಕರೆಸಿ ಮಾಡಿಸ್ಕೊಡ್ತೀನಿ ಅಂತ ಹೇಳೋರೆ. ಹಂಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾ ಇದೀವಿ ಒಂದು ಅರ್ಧ ಗಂಟೆಯಿಂದ. ಬರಲಿ, ಅಷ್ಟೊತ್ತಿಗೆ ಊಟ ಗೀಟ ಮಾಡ್ಕೊಂಬರೋಣ. ಅವ್ರು ಬಂದಮೇಲೆ ಗಾಡಿ ರೆಡಿ ಮಾಡಿಸ್ಕೊಂಡು ಇಲ್ಲಿಂದ ಹೋಗೋಣ. ಅದು ಸ್ವಲ್ಪ ಗ್ಲಾಸ್ ಒಂದು ಹಾಕ್ಸ್ಕೊಂಬಿಟ್ಟು ನಾಳೆ ಬೆಳಿಗ್ಗೆ ಖಾಲಿ ಮಾಡೋದು 10 ಗಂಟೆ ಮೇಲೆ, ಹಂಗಾಗಿ ಆರಾಮಾಗಿ ಹೋಗೋಣ. ಅಲ್ಲಿಂದ ಸೀದಾ ಇಲ್ಲಿ ಗಾಡಿ ಡಾಬಾ ಹತ್ರ ತಗೊಂಡು ಬಂದು ಹಾಕಿದ್ದೀನಿ. ಇಲ್ಲಿ ಮೆಕ್ಯಾನಿಕ್ ಸಿಗ್ತಾರೆ, ಹಂಗಾಗಿ ಆ ಗ್ಲಾಸ್ ಏನ ರಿಪೇರಿ ಮಾಡಿದ್ರು ಸಿಗ್ತಾರೆ, ಗ್ಲಾಸ್ ಬೀಡಿಂಗ್ ಹಾಕೋರು ಅಂತ ಕೇಳ್ತಾ ಇದ್ದ ಮೆಕ್ಯಾನಿಕ್ನ. ಕರೆಸ್ತೀನಿ ಅಂತ ಹೇಳೋರೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ. ಮಧ್ಯಾಹ್ನಕ್ಕೆ ಬಂದರು ಡಾಬಾ ಹತ್ರನೇ ಇದೀವಿ. ಫ್ರೆಶ್ ಆಗಿಬಿಟ್ಟು ಫುಲ್ಲು ನೋಡ್ಬೋದು, ಫುಲ್ಲು ಫ್ರೆಶ್ ಆದರೆ ಒಂಥರ ತೃಪ್ತಿ ಅನ್ಕೊಂಬಿಡಿ. ನೈಟ್ ಗಾಡಿ ಓಡ್ಸೋಕೆ ಒಳ್ಳೆ ಮಜಾ ಇರ್ತದೆ. ಊರಿಗೆ ಹೋಗಿದ್ರೆ ಮನೇಲೆ ಸ್ನಾನ ಗೀನ ಮಾಡ್ಕೊಂಡು ಬರ್ಬೋದಿತ್ತು, ಬಟ್ ಊರಿಗೆ ಹೋಗ್ತಾ ಇಲ್ಲ, ಹಿಂಗಿಂದ ಹಿಂಗೆ ಒಳಗೆ ಹೋಗ್ತಾ ಇದೀವಿ. ಹಂಗಾಗಿ ಸದ್ಯಕ್ಕೆ ಇಲ್ಲೇ ಇದೀವಿ. ಇನ್ನು ಎಲ್ಲಪ್ಪ ಅಂದರೆ ಡಾಬಾದ ಹತ್ರನೇ ಇದೀವಿ. 1:30ಗೆ ಬಂದವರು, 6:30, 2:30, 3:30, 4:30, 5:30, 6:30, 5 ಅವರ್ ಇಲ್ಲೇ ಇದೀವಿ. ಅವರು ಗ್ಲಾಸ್ ಅವರು ಬರ್ತೀನಿ ಬರ್ತೀನಿ ಅಂದು ಸರಿಯಾಗಿ ಕಾಗೆ ಹಾರಿಸ್ಬಿಟ್ರು. ಹಂಗಾಗಿ ನಾವೇ ಆ ಕಾರ್ಟೂನ್ ಬಾಕ್ಸ್ ತೊಗೊಂಡಿದ್ದೀವಿ ಮೇಲಿದ್ದಿದ್ದು, ಅದನ್ನೇ ಹಾಕ್ಬಿಟ್ಟು ಗಾಡಿ ಓಡಿಸ್ಬೇಕು. ಇಲ್ಲಾಂದರೆ ಆಗಲ್ಲ, ಚಳಿಗೆ ಒಂಥರ ಗಾಳಿ ಹೊಡೆದ್ರೆ ಗಾಡಿ ಓಡ್ಸೋಕೆ ನಿದ್ದೆ ಬಂದ್ಬಿಡ್ತದೆ. ಹಂಗಾಗಿ ಕಾರ್ಟೂನ್ ಬಾಕ್ಸ್ ಹಾಕಿ ಟೇಪ್ ಹಾಕಿ ಬಿಟ್ಬಿಡೋಣ. ಯಾವಾಗ ರೆಡಿ ಮಾಡಿಸ್ಕೊಂಡ್ರೆ ಆಯ್ತು, ಏನು ಮಾಡೋಕ್ಕಾಗಲ್ಲ. ಗ್ಲಾಸ್ ಇಲ್ಲೇ ಐತೆ, ಇದ್ರೊಳಗೆ ಪ್ಯಾಕ್ ಮಾಡಿಬಿಟ್ಟು ಇಟ್ಟಿದ್ದೀನಿ ಕ್ಲೀನಾಗೆ. ಗಾಡಿದು ಗ್ಲಾಸ್ ಗೀಸ್ ಎಲ್ಲ ಫುಲ್ಲು ವಾಶ್ ಮಾಡ್ಕೊಂಡಿದ್ದಾಯಿತು. ನೈಟ್ ಡ್ರೈವ್ ಮಾಡ್ಬೇಕಾದ್ರೆ ಗ್ಲಾಸ್ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಯಾರನ್ನ ಜೊತೆಗಿದ್ದಾಗ ಹುಡುಗರ ಜೊತೆಗೆ ಅವರೇ ಮಾಡ್ತಾರೆ, ಬಟ್ ಒಬ್ಬರೇ ಇದ್ದಾಗ ಎಲ್ಲ ಒಬ್ಬರೇ ಮಾಡ್ಕೊಬೇಕು, ಏನೂ ಮಾಡೋಕ್ಕಾಗಲ್ಲ. ಅದನ್ನು ಕೂಡ ಫುಲ್ ಕ್ಲೀನಾಗಿ ಪ್ಯಾಕ್ ಮಾಡಿದ್ದಾಯಿತು, ಗಾಳಿ ಒಳಗೆ ಹೊಡಿದಂಗೆ. ಅದರಿಂದನೇ ರಾತ್ರಿ ನಿದ್ದೆ ಬೇಗ ಬಂದಿದ್ದು, ತಣ್ಣಗೆ ಗಾಳಿ ಬರ್ತಾಯಿತ್ತು, ಗಾಡಿ ಓಡ್ಸೋಕ್ಕೆ ಆಗಲಿಲ್ಲ. ಬನ್ನಿ ಇಲ್ಲಿಂದ ಹೊರಡೋಣ.
ಹೈವೇ ಬಿಟ್ಬಿಟ್ಟು NH4ನ ಕೆಳಗೆ ಇಳಿಸಿದ್ದೀನಿ. ಈಗ ಸರ್ವಿಸ್ ರೋಡಲ್ಲಿ ಹೋಗಿ ಮುಂದೆ ಬ್ರಿಡ್ಜ್ ಕೆಳಗೆ ರೈಟ್ ತೊಗೊಂಡು ಹೋಗಬೇಕು. ಬಾಡ ಕ್ರಾಸು, ದಾವಣಗೆರೆ ಎಂಟ್ರೆನ್ಸ್ ಇದು. ಬನ್ನಿ, ಇಲ್ಲಿಂದ ಸೀದಾ ಹೋಗೋಣ. ಬಾಡ ಹತ್ತತ್ರ ಬಂದು ಒಂದು ಶುಗರ್ಲೆಸ್ ಕಾಫಿ ಕುಡಿತಾ ಇದೀವಿ. ಗಾಡಿ ಸದ್ಯಕ್ಕೆ ಅಲ್ಲೇ ಇದು ನೋಡಿ, ಗಾಡಿಯಲ್ಲಿ ನಿಲ್ಸ್ಬಂದು ಕಾಫಿ ಕುಡ್ಕೊಂಡು ಹೋಗೋದು. ಶುಗರ್ಲೆಸ್ ಡಯಟಲ್ಲಿರೋದ್ರಿಂದ ನೋ ಶುಗರ್. ಅಲ್ಲಿ ಕಾಫಿ ಕುಡ್ಕೊಂಡು ಅಲ್ಲಿಂದ ಸೀದಾ ಒಂದೇ ಸ್ಟ್ರೆಚ್ಚು ಕರೆಕ್ಟು ಬೀರೂರ್ ಹತ್ರ ಬಂದ್ವಿ. ಇನ್ನೇನು ನೆಕ್ಸ್ಟು ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ಬೀರೂರು ಬೈಪಾಸು, ಅಲ್ಲಿಂದ ಕಡೂರು, ಕಡೂರಿಂದ ಬಾಣಾವರ, ಅರಸೀಕೆರೆ, ಅರಸೀಕೆರೆಯಿಂದ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣದಿಂದ ಸೀದಾ KR ಪೇಟೆಗೆ ಹೋಗಬೇಕು. ಈಗ ಬಂದಿದ್ದು ಬಂದು ಸಂತೆಬೆನ್ನೂರು, ಸಂತೆಬೆನ್ನೂರಿಂದ ಚನ್ನಗಿರಿ, ಚನ್ನಗಿರಿಯಿಂದ ಅಜ್ಜಂಪುರ, ಅಜ್ಜಂಪುರ ಟು ಬೀರೂರು ರೋಡಲ್ಲಿ ಹೋಗ್ತಾ ಇದೀವಿ. ಇವಾಗ ಅಜ್ಜಂಪುರ ಪಾಸ್ ಆಗಿದೆ ಆಲ್ರೆಡಿ. ನಾನ್ ಸ್ಟಾಪಾಗೆ ಬಂದ್ವಿ. ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತು ಹಿಂದಗಡೆ ಟೋಲಲ್ಲಿ. ಆ ಎಕ್ಸ್ಪೀರಿಯನ್ಸ್ನ ಮುಂದೆ ಗಾಡಿ ನಿಲ್ಲಿಸಿ ಹೇಳ್ತೀನಿ ಬನ್ನಿ ನಿಮಗೆ. ಆಗಲೇ ಒಂದು ವಿಚಾರದ ಬಗ್ಗೆ ಹೇಳ್ಬೇಕಪ್ಪ ಅಂತ ಹೇಳಿದ್ನಲ್ಲ ನಿಮಗೆ. ಅಜ್ಜಂಪುರ ಆದಮೇಲೆ, ಅಜ್ಜಂಪುರಕ್ಕಿಂತ ಹಿಂದೆನೇ ಸರಿಯಾಗಿ ನೆನಪಾಗ್ತಾ ಇಲ್ಲ, ಆಲ್ರೆಡಿ ಪಾಸ್ ಮಾಡ್ಕೊಂಡು ಬಂದಿದ್ರಿಂದ. ಅಲ್ಲಿ ಒಂದು ಟೋಲ್ ಬರ್ತದೆ. ಅಂದರೆ ನಾವು ದಾವಣಗೆರೆಯಿಂದ ಕಡೂರು ಬೀರೂರು ಕಡೆ ಬರೋಕ್ಕೆ ಎರಡು ಟೋಲ್ ಬರುತ್ತೆ. ಸ್ಟೇಟ್ ಹೈವೇ ಅದು ಮೋಸ್ಟ್ಲಿ. ಸ್ಟೇಟ್ ಹೈವೇಲಿ ಎರಡು ಟೋಲ್ ಬರುತ್ತೆ. ಆ ಟೋಲಿಗೆ ಬಂದ ತಕ್ಷಣ ನಮಗಾಗಿ ಸಮಸ್ಯೆ ಏನು ಗೊತ್ತಾ? ಟೋಲಲ್ಲಿ ಏನೂ ಸಮಸ್ಯೆ ಇಲ್ಲ, ಫಾಸ್ಟ್ಯಾಗಲ್ಲಿ ದುಡ್ಡಿದೆ, ಫಾಸ್ಟ್ಯಾಗಲ್ಲಿ ದುಡ್ಡು ಕಟ್ಟಾಗಿ ಗಾಡಿ ಪಾಸ್ ಆಗಬೇಕು. ಟೋಲ್ ಬೂತಲ್ಲಿ ಕುಂತಿರೋ ಹುಡುಗ ಏನು ಹೇಳ್ತಾನೆ ಅಂದರೆ, ಅಣ್ಣ ಫಾಸ್ಟ್ಯಾಗ ಕಟ್ಟಾದರೆ 125, ಕ್ಯಾಶ್ ಕೊಟ್ಟರೆ 50, ಕ್ಯಾಶ್ ಕೊಟ್ಟು ಹೋಗ್ಬಿಡು, ಕ್ಯಾಶ್ ಕೊಟ್ಟರೆ ಬಿಲ್ ಕೊಡಲ್ಲ ಮತ್ತೆ, ಅದು ಸಮಸ್ಯೆ. ಈ ಥರ ಎಷ್ಟು ಫ್ರಾಡ್ಗಳು ನಡೀತಾವಂದರೆ ಇಂಡಿಯಾದಾಗೆ ದೇವ್ರಣಗೂ ನೋಡಿ ಬಾಯಿ ಬಿಟ್ಟು ಕೇಳ್ತಾರೆ ಗುರು, ಬಾಯಿ ಬಿಟ್ಟು. 50 ಹೇಳು ಇವಾಗ ಹೇಳಣ್ಣ, ಇವಾಗ ಹೇಳು, ಇವಾಗ ಹೇಳು.
ಆ ಏನ್ ಹೇಳೋಣ?
ನನಗೆ ಅದು ಬೇಡ, ಅಣ್ಣ ಏನು ಕೇಳ್ದೆ ಇವಾಗ ಹೇಳಕ್ ಹೇಳು. ಖರ್ಚಿಗೆ ಮಾಡ್ಕಂತೀವಿ, ಸಂಬಳ ಕೊಡಲ್ವ NHA ಎಲ್ಲರೂ?
ನಾವೇನ್ ಹೇಳಿದ್ನಪ್ಪ, ನಾವೇನ್ ಹೇಳಿದ್ವಿ? ನಮಗೇನು ಕೊಡಲ್ಲಣ್ಣ, ಸಂಬಳ ಕೊಡ್ತಾರೆ ಕೊಡ್ತಾರೆ.
ಹಾಂ ಹಾಂ ಹಾಂ, ಮತ್ತೆ ಸಂಬಳ ಕೊಟ್ರೆ ಮತ್ತೆ 50 ರೂಪಾಯಿ ಕೊಟ್ಟು ಟೋಲಿಗೆ ಬಿಡ್ತೀನಿ ಅಂತಂದು ಏನಕ್ಕೆ ಕೇಳ್ದೆ ನೀನು?
ಅಷ್ಟೇ. ಯಾವಾಗ ಯಾರಣ್ಣ? ಏನು?
ಅಣ್ಣ ನೀನು ಒಂದು ನಿಮಿಷ ಸುಮ್ಮನೆ ಅಣ್ಣ. ಇಲ್ಲಿ
ಗಾಡಿ ಹಿಂದ್ಗಡೆ ಮುಂದಕ್ಕೆ ಹಾಕೊಂಡ್ ಬಾ ಇಲ್ಲಿ.
ಏನ್ ಮುಂದಕ್ಕೆ ಹಾಕೊಂಬರ್ಬೇಕು? ಏನಕ್ಕೆ ಮುಂದಕ್ಕೆ ಹಾಕೊಂಬರ್ಬೇಕು?
ಏ ಬಿಡ ಬಿಡ ಬಿಡ.
ಏನಕ್ಕೆ ಮುಂದಕ್ಕೆ ಹಾಕೊಂಬರ್ಬೇಕು? ಆ ಕಡೆ ಟೋಲ್, ಆ ಕಡೆ ಓಪನ್ ಮಾಡಿಬಿಡು
ಆ ಕಡೆ ಹೋಗ್ರು, ಈ ಕಡೆ ಹೋಗ್ಬೇಕು, ಆ ಕಡೆ ಹೆಂಗ್ ಹೋಗ್ಕೊಂಡು ಹೋಗ್ತಾರೆ? ಸ್ಕ್ಯಾನ್ ಆಗ್ಬೇಕಲ್ಲ ಅದು. ಸೈಡ್ ಹಾಕೊಂಬ, ಇಲ್ಲೇ ಇರ್ತೀವಲ್ಲ.
ಅಣ್ಣ. ಮಾತಾಡ್ರ ತಪ್ಪು, ನೀವು ಜಾಸ್ತಿ ಮಾತಾಡ್ಬೇಡ. ನಾನು 112 ಕಾಲ್ ಮಾಡಿ ಪೊಲೀಸವ್ರನ್ನ ಕರೆಸ್ ನಿಲ್ಗೇನೆ. ನನ್ ಏನೋ
ಕರ್ಸು ಅಂತ ಸೈಡ್ ಗಾಡಿ ಸೈಡ್ ಹಾಕಿ ಇಲ್ಲೇ ಇರ್ತೀವಿ ನಾವು, ಹೋಗು.
ಅವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾನೆ, ಡೈಲಿ 4000 ಮಾಡ್ಕೊಂಡ್ ಮನೆಗೆ ಹೋಗ್ತೀವಿ ನಾವು ಅಂತ.
ಅಣ್ಣ ಡೈಲಿ 4000 ಇಲ್ಲಿ ಇರ್ತಿದ್ನ, ಕೊಡೋದು 9,000 ಸಂಬಳ.
ಮತ್ತೆ 50 ರೂಪಾಯಿ ಕೊಡು, 100.
4000 ಅಂದ್ರೆ ಮತ್ತೆ 10,000 ಅಂತ ಹೇಳ್ತೀನಿ, ನಂಬ್ತೀನ?
ನೀನ್ ನನಗೆ ಕೇಳಿದ್ದೇನು ಕಣ, 125 ಟೋಲ ಕಟ್ಟಾಗುತ್ತೆ, 50 ಕೊಡು ಅಂತ ಕೇಳಿದ್ದೇನಕ್ಕೆ ನೀನು?
ಹಾ ಯಾವಾಗ ಯಾರಣ್ಣ? ಯಾವಾಗ ಯಾವಾಗ ಹೇಳ್ದೆ?
ನೀನು ಕ್ಯಾಮ್ರಾ ತಗೋದು ನಿಂದ್ರಾಗ ತೋರಿಸ್ಲ ಇವಾಗ ನಿಂದ್ರಾಗೆ?
ಯಾವಾಗ? ಏನ ಏನ ಏನ?
ಹಾ ಏನ್ನ ಎಷ್ಟು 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 ಮಾಡ್ಕೊಂಡು ಹೋಗ್ತೀರಿ ಡೈಲಿ?
ಡೈಲಿ ಎಷ್ಟೆಷ್ಟು ಸಾವಿರ ಮಾಡ್ತೀರಾ? 4,000 5,000 ಮಾಡ್ತೀರಾ, ನಂಬ್ತೀರಾ ನೀವು?
ಹಾ, ನನಗೆ ಕೇಳಿದ್ದೇನಕ್ಕೆ ನೀನು?
ಹಾ ಕೇಳಿದ್ರೆ ಕೊಡ್ಬೇಕಿಲ್ಲ, ಅಣ್ಣ ನಾನು ಹೇಳ್ತಿಲ್ಲ, ಕಟ್ ಮಾಡಕ್ ಕಳಿಸಿದ ತಾನೆ.
ಯಾಕೆ ಫಾಸ್ಟಾಗಿ ದುಡ್ಡಿಲ್ವಾ, ಕಟ್ ಮಾಡ್ಕೊಬೇಕು.
ನಾವೇನೋ ಮಾತಾಡಿದ್ವಾಗ, ನಾನೇನೋ ಮಾತಾಡಿದ್ನಾ?
ಯಾವ ಟೋಲ್ ಇದು? ಯಾವ ಟೋಲ್ ಅಣ್ಣ? ಯಾವ ಟೋಲ್ ಇದು? ಯಾವ ಟೋಲ್ ಇದೆ? ಟೋಲ್ ಹೆಸರು ಹೇಳು.
ಯಾವ ಟೋಲ್ ಇವಾಗ ಹೆಸರು ನೋಡು ಅಲ್ಲಿ.
ಹಾ,
ನನಗೆ ಎಷ್ಟೊತ್ತಿ ಹೇಳೋದು ಅವಾಗಿಂದ?
ಅಲ್ಲ ಕಣೆ, ಗಾಡಿ ಬಿಡಿ, ಸೈಡ್ ಹಾಕೊಂಬಾರ, ಸೈಡ್ ಹಾಕಿ ಬಾರ.
ಇನ್ನೊಂದು ಹಿಂದ್ಗಡೆ ನೀರಿರೋದು ಹಾರನ್ ಮಾಡಲ್ವಾ?
ಒಂದ್ ಪ್ರಾಬ್ಲಮ್ ಮಾಡಿರ.
ಸೈಡಿಗೆ ಬರ್ರಿ. ಅದೇಂಗ್ ಮಾತಾಡೋದು?
50 ರೂಪಾಯಿ ಕೊಡು ಬಿಡ್ತೀನಿ ಗಾಡಿನ ಅಂತಂದು ಹೇಳ್ತಾರೆ.
ಅದೇ ಕಾರಣ ಅದೇನ್ ತೊಂದ್ರೆ ಸೈಡಿಗೆ ಬರೋಣ.
ಏನ್ ಹೇಳ್ಬೇಕು? ಆ ಏನಣ್ಣ? ಅಲ್ಲ ಅಣ್ಣ ಏನ್ ಕೇಳ್ತಾನೆ ಕೇಳು.
ಡೈಲಿ ಎಷ್ಟು ಸಾವಿರ ಮಾಡ್ತೀರಾ, 4,000 ಮಾಡ್ತೀರಾ, 5,000 ಮಾಡ್ತೀರಾ ಅಂತ ಕೇಳ್ತಾರೆ ಕಣಪ್ಪ ಅಂತ ಇನ್ನೇನು ಹೇಳೋಣ?
ನೀನ್ ಮಾಡ್ತಿರೋದೇ ನಿಜ ಅಲ್ಲ ಅಣ್ಣ, ನೀನ್ ಮಾಡ್ತಿರೋದೇ ನಿಜ ಅಲ್ಲ. ಇಲ್ಲಿ ನಾನು ಏನಕ್ಕೆ ಕೇಳ್ದೆ 50 ರೂಪಾಯಿ ಕೊಡು ನನ್ಗೆ ಅಂತಂದು? ಅಲ್ಲ ಅಣ್ಣ, ಅದೇ ಅಣ್ಣ ಸರಿ ಅಲ್ಲ, ಅವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾನೆ, ಒಂದ್ಸಲ ಅಲ್ಲ.
ಇಲ್ಲವ್ರು ಯಾಕೆ ಹಂಗೆ ಆಡ್ತಾರೆ? ಒಂದ್ ಸ್ವಲ್ಪ ನೀನೇ ನೋಡಿದ್ಯಾ ಲೋಕಲ್ ಕಮ್ಮಿ ಬರ್ತಾರೆ ಅಂತ.
ಲೋಕಲ್ ಅವ್ರದ್ದು ನಾನು ಹೇಳ್ತಿಲ್ಲ, ಅವ್ರು ಟೋಲ್ ಅವ್ರು ಯಾರು?
ಅವ್ರು ನಮ್ಮ ಹತ್ರನೂ ಹಂಗೆ ಆಡ್ತಾರೆ ಒಂದೊಂದ್ಸಲ ಗಾಡಿ ನಿಲ್ಸ್ಕೊಂಡಾಗ. ಟೋಲವರೇ ನಮ್ಮ ಇಲ್ಲ ಸುತ್ತಮುತ್ತ ಹಳ್ಳಿಯವರೇ.
ಆ ಅಣ್ಣ ಎಷ್ಟು ಚೆನ್ನಾಗಿ ಹೇಳ್ದ ಗೊತ್ತಾ, ಡೈಲಿ 4-5 ಸಾವಿರ ಮಾಡ್ಕೊಂಡು ಹೋಗ್ತೀನಿ ಏನು ಇವಾಗ ಅಂತ ಕೇಳ್ತಾನೆ. ಆ
ಏನಕ್ಕ ನೀವು ನೋಡಿರಂಗೆ ಎಲ್ಲ ಕಡೆ ಇರುತ್ತೆ.
ಎಲ್ಲ ಕಡೆ ಇರ್ತದಣ್ಣ, ಅದನ್ನ ಎಷ್ಟು ನೀಟಾಗಿ ಹೇಳ್ತಾನೆ ಗೊತ್ತಾ? ಏನು ಕೊಟ್ಟೋಗು ಇವಾಗ, ಏನು ಇವಾಗ ಅಂತ ಕೇಳ್ತಾನೆ.
ಸುಮ್ಮನೆ
ಆ ಈಗ ಏನ್ ಮಾಡ್ಬೇಕು ಹೇಳು?
ಏನೋ ಒಟ್ಟಿಗೆ ಹಾಕೊಂಬಿಡಿ ಒಂದ್ಸಲ,
ಒಟ್ಟಿಗೆ ಹಾಕ ಅಂದ್ರೆ ಏನು ಒಟ್ಟಿಗೆ ಹಾಕ ಅಂತೀಯಣ್ಣ?
ನನಗೋಸ್ಕರ ಅನ್ಕೊಂಬಿಡು. ನಾನು ಆ ಕಡೆ ಕೂತಿದ್ದೆ, ನಿನ್ ವಾಯ್ಸ್ ಕೇಳೇ ಬಂದೆ.
ಹಾ
ಒಬ್ಬರೇ ಇದ್ದೀರಾ ಇಲ್ಲಿ?
ಒಬ್ನೇನೆ.
ಇರ್ಲಿ ಬಿಡು ಗುರು, ಇದೊಂದ್ಸಲ.
ಸರಿ ಆಯ್ತು ಅಣ್ಣ. ಫೈನಲ್ ಆಗಿ 4 ಲೈನ್ ಹೈವೇಗೆ ಬಂದಿದ್ದಾಯ್ತು. ಇಲ್ಲಿಂದ ಇನ್ನೇನು ಹೈವೇನೆ. ಆ ಕಡೆ ಗಾಡಿಗಳೆಲ್ಲ ಒಳಗಡೆಯಿಂದ ಹೋಗ್ತಾ ಇದಾವೆ. ನಾವೇ ಬೈಪಾಸಲ್ಲಿ ಬಂದ್ಬಿಟ್ವಿ, ಸರ್ವಿಸ್ ರೋಡಲ್ಲಿ ಬಂದ್ವಿ. ಓಪನ್ ಆಗಿದೆ ಸರ್ವಿಸ್ ರೋಡು. ಅಜ್ಜಂಪುರದಿಂದ ಬಂದು ಅರಸೀಕೆರೆ ಕಡೆ ಹೋಗ್ಬೇಕು ಅಂದ್ರೆ ಇಲ್ಲೇ ಲೆಫ್ಟ್ ತಗೊಂಡ್ಬಿಡಿ. ಸರ್ವಿಸ್ ರೋಡ್ ಫುಲ್ ಓಪನ್ ಇದೆ, ಆರಾಮಾಗಿ ಬರ್ಬೋದು. ಮತ್ತೆ ಸಿಟಿ ಒಳಗೆ ಹೋಗಿ ಬರೋಕೆ ರೌಂಡ್ ಆಗುತ್ತೆ ಸ್ವಲ್ಪ ಅಂತ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಮುಂದೆ ಹೋಗಿ ಎಲ್ಲ ನಾವು ಊಟಕ್ಕೆ ಸೈಡ್ಗೆ ಹಾಕ್ಬೇಕು ಗಾಡಿ. ಅಡುಗೆ ಮಾಡ್ಕೊಳೋಣ ಅಂದ್ರೆ ಒಬ್ಬನೇ ಮಾಡೋಕ್ಕಾಗ್ತಾ ಇಲ್ಲ, ಬೇಜಾರು. ಏನು ಮಾಡ್ತೀರಾ, ಮತ್ತೆ ಟೈಮು ಸಿಗ್ತಾ ಇಲ್ಲ ಅಡುಗೆ ಮಾಡೋಕ್ಕೆ. ಮುಂದೆ ಎಲ್ಲ ನಾವು ಹೋಟ್ಲಾಗ ಊಟ ಮಾಡ್ಕೊಂಡು ಅಲ್ಲಿಂದ ಹೋಗೋಣ ಸೀದಾ ನಾನ್ ಸ್ಟಾಪ್ ಆಗಿ ಪಾಯಿಂಟ್ಗೆನೆ. ಇಲ್ಲೇ ಒಂದು ಹೋಟ್ಲಿತ್ತು, ಗಾಡಿ ಸೈಡ್ಗೆ ಹಾಕಿದ್ದೀನಿ. ಊಟ ಆಯ್ತು ಎಲ್ಲ ಹೋಗಿ ನೋಡೋಣ. ಊಟ ಸಿಕ್ಕರೆ ಸಾಕು. ಆಲ್ರೆಡಿ 11 ಗಂಟೆ ಆಗ್ಬಿಟ್ಟೈತೆ, ಹಂಗಾಗಿ ಇಲ್ಲೇ ಐತೆ ಹೋಟ್ಲು. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಒಳ್ಳೆ ಬಿಸಿ ಬಿಸಿ ಎಗ್ ಬುರ್ಜಿ, ಚಪಾತಿ, ಪಲ್ಯ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಊಟ ಮಾತ್ರ, ನೋಡೋಕೆನೆ. ತಿನ್ನಕ್ಕೆ ಹೆಂಗಿರ್ಬೋದು ನೋಡೋಣ, ಊಟ ಮಾಡಿ ಸಾಕು. ಒಳ್ಳೆ ಊಟ ಮಾಡ್ಕೊಂಡ್ ಬಂದಿದ್ದಾಯ್ತು. ಅಣ್ಣವ್ರು ಸಿಕ್ಕಿದ್ರು. ಅಣ್ಣ ನಿಮ್ಮ ಹೆಸರು? ಓ, ನಿಮ್ದು ಚಳ್ಳಕೆರೆ, ನಮ್ಮೂರು. ತುಂಬ ಖುಷಿ ಆಯ್ತು. ಅಣ್ಣೊಂದು ಟೊಲ್ವೀಲು, ನಮ್ಮೂರೇ ಚಳ್ಳಕೆರೆನೆ. ಹಾಂ, ನಿನ್ನ ಹೆಸರು?
ಪ್ರವೀಣ್.
ತುಂಬ ಖುಷಿ ಆಯ್ತು, ಸಿಗೋಣ ಮತ್ತೆ.
ಹಾ ಸರಿ, ಬರ್ಲಾ?
ಸರಿ ಅಣ್ಣ, ಬರೋಣ.
ಆಯ್ತಣ್ಣ, ಹೋಗ್ಬರ್ರಿ, ಹುಷಾರಾಗಿ ಹೋಗ್ಬರ್ರಿ.
ಓಕೆ ಅಣ್ಣ. ಹ್ಞೂ ಸರಿ, ನಾವು ಬರ್ತೀವಿ ನೋಡ್ರಿ ಅರಸೀಕೆರೆವರೆಗೂ ಜೊತೆಗೇನೆ.
ಹಾ ಸರಿ
ನಾವು ಹಿಂಗೆ ಚನ್ನರಾಯಪಟ್ಟಣ ಹೋಗ್ತೀವಿ, ನೀವು ಹಾಸನ ಹೋಗ್ತೀರಾ. ನಮ್ಮ ಗಾಡಿ ಅಲ್ಲೈತೆ, ತಗೋಣ. ಸರಿ ಅಣ್ಣ, ಆಯ್ತು, ಬಾಯ್.
ರೀಪೇಂಟು ರೀಬಾಡಿ ಬಿಲ್ಡ್ ಆಗೈತೆ ಗಾಡಿ, 17 ಮಾಡಲಂತೆ, ಸಖತ್ತಾಗಿ ಮಾಡಿಸಿದ್ದಾರೆ. ಈ ಹೋಟ್ಲ್ ಹತ್ರ ನಾವು ಬಂದಾಗ ಒಂದೇ ಒಂದು ಗಾಡಿ ಇರಲಿಲ್ಲ. ಇವಾಗ ಒಂದು ಐದಾರು ಗಾಡಿ ನಿಂತ್ಕೊಂಡು ಎಲ್ಲ ಊಟ ಮಾಡ್ಕೊಂಡು ಹೋದ್ರು. ಸಖತ್ತಾಗಿತ್ತು ಊಟ ಮಾತ್ರ, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಬನ್ನಿ, ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಇಲ್ಲಿ ಬಿಟ್ಟರೆ ಸೀದಾ ನಾನ್ ಸ್ಟಾಪ್ ಹೆಚ್ಚು ಕಮ್ಮಿ ಪಾಯಿಂಟ್ ಹತ್ತತ್ರಕ್ಕೆ ಹೋಗ್ಬಿಡೋಣ. ನಮ್ಮ ಗಾಡಿ ಇಲ್ಲಿ ನಿಲ್ಸೋಗಿದ್ವಿ ಹೋಟ್ಲಿದು, ಗಾಡಿಗೋಸ್ಕರ ಗಾಡಿ ಹತ್ರ ಹೋಗೋಕ್ಕೆ ಹೋಗಿದ್ವಿ ಅಲ್ಲಿಗೆ ಅಷ್ಟೇ. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು. ಹೈವೇ ಎಲ್ಲ ಬಿಟ್ಬಿಟ್ಟು ಇವಾಗ ಸಿಂಗಲ್ ರೋಡಿಗೆ ತೊಗೊಂಡಿದ್ದೀವಿ. ಅಂದರೆ ಇವಾಗ ಬಂದು ಚನ್ನರಾಯಪಟ್ಟಣ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಅಪ್ ರೋಡ್ ಇದೆ ಇಲ್ಲಿಂದ ಚನ್ನರಾಯಪಟ್ಟಣವರೆಗೂ, ಆರಾಮಾಗಿ ಹೋಗೋಣ. ಗಾಡಿನ ತೊಗೊಂಬಂದ್ಬಿಟ್ಟು ಇಲ್ಲೇ ಒಂದು ಬಂಕ್ ಇತ್ತು. ಯಾವ್ದು ಬಂಕು ಅಂದರೆ ನೋಡ್ಬೋದು, ರಿಲಯನ್ಸ್ ಬಂಕು. ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ರೆಸ್ಟ್ ಮಾಡಿ ಬೆಳಗಿನ ಜಾವ ಎದ್ದೋಗೋಣ ಅಂತ. ಯಾಕಪ್ಪ ಅಂದರೆ ಗಾಡಿದು ಗ್ಲಾಸ್ ಇಲ್ಲಲ್ಲ, ಸೇಫ್ಟಿ ಇರಲ್ಲ. ಎಲ್ಲಾದ್ರೂ ಹೊರಗಡೆ ಹಾಕೋದ್ರೆ, ಬಂಕ್ ಒಳಗೆ ಹಾಕೋದ್ರೆ ಸೇಫ್ಟಿ. ಅರಸೀಕೆರೆಯಿಂದ ಚನ್ನರಾಯಪಟ್ಟಣಕ್ಕೆ ಹೋಗೋ ರೋಡಲ್ಲಿ ಈ ಬಂಕ್ ಸಿಗುತ್ತೆ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಮಲ್ಕೊಂಡು ಬೆಳಗಿನ ಜಾವ ಒಂದು 5 ಗಂಟೆಗೆ ಎದ್ದು ಹೋಗೋಣ. ಪಾರ್ಟಿ 10 ಗಂಟೆ ಮೇಲೆ ಖಾಲಿ ಮಾಡೋದು ಅಂತ ಹೇಳಿದ್ರೆ, ಹಾಗಾಗಿ ನೆಗ್ಲೆಕ್ಟ್ ಅಷ್ಟೇ. ಇನ್ನೊಂದು 60-70 ಕಿಲೋಮೀಟ್ರ್ ಹೋಗ್ಬೇಕು, ಆರಾಮಾಗಿ ಹೋಗೋಣ ಅಂತ. ಇಲ್ಲೇ ಜಾಗ ಚೆನ್ನಾಗಿತ್ತು, ಪಾರ್ಕಿಂಗ್ಗೆ ವ್ಯವಸ್ಥೆ ಚೆನ್ನಾಗಿತ್ತು, ಹಂಗಾಗಿ ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ದು. ಓಕೆ, ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.